ನಮಸ್ಕಾರ, welcome to JaiShiva Ayurveda. ಈ ದಿನ ಮಲಬದ್ಧತೆ ಅಥವಾ Constipation ಗೆ ಕಾರಣಗಳು, ಆಯುರ್ವೇದದ ಪದಾರ್ಥಗಳ ಪರಿಹಾರಗಳು ಹಾಗೂ ಮನೆಮದ್ದು ಹಾಗೂ ಅವಾಯ್ಡ್ ಮಾಡಬೇಕಾದಂತಹ ಪದಾರ್ಥಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಾರಣಗಳು ಹೀಗಿವೆ. ನಾರಿನ ಅಂಶವನ್ನು ಕಡಿಮೆ ತೆಗೆದುಕೊಳ್ಳೋದ್ರಿಂದ, ಎರಡನೇದು ನೀರನ್ನು ಕಡಿಮೆ ಕುಡಿಯೋದ್ರಿಂದ, ಮೂರನೇದು ಒಣ ಪದಾರ್ಥಗಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ, ನಾಲ್ಕನೇದು ಆಯಿಲಿ ಫುಡ್ಸ್ ಜಾಸ್ತಿ ತಿನ್ನೋದ್ರಿಂದ, ಐದನೇದು ಜೀರ್ಣಕ್ರಿಯೆಗೆ ಹೆವಿ ಆಗಿರುವಂಥ ಪದಾರ್ಥಗಳನ್ನು ಹೆಚ್ಚು ತಿನ್ನೋದ್ರಿಂದ, ಆರನೇದು ಮಲ ವಿಸರ್ಜನೆಯನ್ನು ತಡೆಗಟ್ಟೋದ್ರಿಂದ, ಏಳನೇದು ರಕ್ತದ ಒತ್ತಡ ಹೆಚ್ಚಿರೋದ್ರಿಂದ. ಮಲಬದ್ಧತೆಗೆ ಪರಿಹಾರಗಳು ಹೀಗಿವೆ. ಮೊದಲನೇದು ಬಂದ್ಬಿಟ್ಟು ಒಂದು ಲೋಟ ಬಿಸಿ ನೀರಿಗೆ ಅರ್ಧ ಚಮಚ ತುಪ್ಪವನ್ನು ಸೇರಿಸಿಕೊಂಡು ರಾತ್ರಿ ಮಲಗುವ ಮುನ್ನ ಕುಡಿಯೋದ್ರಿಂದ ಮಲವಿಸರ್ಜನೆ ಸರಾಗವಾಗುತ್ತೆ. ಎರಡನೇದು ನುಗ್ಗೆ ಸೊಪ್ಪು ಹಾಗೂ ನುಗ್ಗೆ ಮರದ ತೊಗಟೆಯನ್ನು ಕುಟ್ಟಿ ಒಂದು ಗ್ಲಾಸ್ ನೀರಿಗೆ ಹಾಕಿ ಬೆಳಗ್ಗೆ ಹಾಕಿ ರಾತ್ರಿ ಮಲಗುವ ಮುನ್ನ ಮೇಲಿರುವಂತಹ ತಿಳಿ ನೀರನ್ನು ಕುಡಿಯೋದ್ರಿಂದ ಮಲವಿಸರ್ಜನೆ ಸರಾಗವಾಗುತ್ತದೆ. ಮೂರನೇದು ಮಜ್ಜಿಗೆಗೆ ತುಪ್ಪದಲ್ಲಿ ಹುರಿದಂತಹ ಹಿಂಗನ್ನು ಸೇರಿಸಿ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಬರೋದಿಲ್ಲ. ಐದನೇದು ಒಂದು ಗ್ಲಾಸ್ ನೀರಿಗೆ ಅರ್ಧ ಸ್ಪೂನ್ ಹೋಮ್ ಕಾಳಿನ ಪುಡಿಯನ್ನು ಸೇರಿಸಿ ಕುದಿಸಿ ತಣ್ಣಗಾದ ನಂತರ ಮಕ್ಕಳಲ್ಲಿ ಕೊಡೋದ್ರಿಂದ ಮಕ್ಕಳಲ್ಲಿ ಮಲಬದ್ಧತೆ ಸಮಸ್ಯೆ ಕಾಡುವುದಿಲ್ಲ. ಐದನೇದು ಒಂದು ವರ್ಷದ ಚಿಕ್ಕ ಮಕ್ಕಳಲ್ಲಿ ಮಲಬದ್ಧತೆ ಸಮಸ್ಯೆ ಕಂಡು ಬಂದರೆ ಹೀಗೆ ಮಾಡಿ. ವೀಳ್ಯದೆಲೆಯ ತುಂಬನ್ನು ತೆಗೆದುಕೊಂಡು ಅದಕ್ಕೆ ಹರಳೆಣ್ಣೆಯನ್ನು ಸೇರಿಸಿ ಬಿಸಿ ಮಾಡಿ ಆ ಹರಳೆ ಎಣ್ಣೆಯನ್ನು ಮಕ್ಕಳಲ್ಲಿ ಏನಲ್ ರೀಸನ್ಗೆ ಹಚ್ಕೊಳ್ಳೋದ್ರಿಂದ ಮಲಬದ್ಧತೆ ಸಮಸ್ಯೆ ಬರೋದಿಲ್ಲ, ಹಾಗೆ ಮಲ ಕೂಡ ಸರಾಗವಾಗಿ ಹೊರಗಡೆ ಬರುತ್ತೆ. ಮಲಬದ್ಧತೆ ಸಮಸ್ಯೆ ಇರುವವರು ಈ ಪದಾರ್ಥಗಳನ್ನು ಸೇವಿಸಬೇಡಿ. ಮೊದಲನೇದು ಉದ್ದಿನಕಾಳು, ಎರಡನೇದು ಅವರೆಕಾಳು, ಮೂರನೇದು ಪೊಟ್ಯಾಟೊ ಅಥವಾ ಆಲೂಗಡ್ಡೆ, ನಾಲ್ಕನೇದು ಮೊಸರು, ಐದನೇದು ಮೈದಾ, ಆರನೇದು ಆಯಿಲಿ ಫುಡ್ಸ್. ಮಲಬದ್ಧತೆ ಸಮಸ್ಯೆ ಬರಬಾರ್ದು ಅಂದರೆ ನಾವು ನೀರನ್ನು ಚೆನ್ನಾಗಿ ಕುಡಿಬೇಕು, ನಾರಿನಾಂಶ ಇರುವಂತಹ ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ತಿನ್ನಬೇಕು. ಧನ್ಯವಾದಗಳು.